ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಸ್ನೇಹಿತರೆ, ಮಹಾಭಾರತದಲ್ಲಿ ಬರುವ ಸಾಕಷ್ಟು ಪಾತ್ರಗಳು ನಮ್ಮ ಜೀವನದಲ್ಲಿ ಹಲವಾರು ವಿಚಾರಗಳನ್ನು ತಿಳಿದು ಸರಿ ದಾರಿಯಲ್ಲಿ ನಾವು ನಡೆಯೋದಕ್ಕೆ ಮಾರ್ಗದರ್ಶನ ನೀಡುತ್ತೆ. ಅಂತ ಒಂದು ಪಾತ್ರಗಳ ಪೈಕಿ ವಿದುರ. ಆ ವಿದುರ ಧೃತರಾಷ್ಟ್ರನ ಮಲಸಹೋದರ ಮತ್ತು ಕುರು ಸಾಮ್ರಾಜ್ಯದ ಪ್ರಧಾನಮಂತ್ರಿಯಾಗಿದ್ದವರು. ತನ್ನ ಬುದ್ಧಿವಂತಿಕೆ, ನ್ಯಾಯ, ನಿಷ್ಠೆ ಮತ್ತು ರಾಜ್ಯದ ಹಿತಕ್ಕಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿತ್ವದವನು. ವಿದುರನನ್ನ ಯಮನ ಅವತಾರ ಅಂತ ಕೂಡ ನಂಬಲಾಗಿದೆ. ವಿದುರ ಪಾಂಡವರ ಪರ ಅನ್ನೋದಕ್ಕಿಂತ ನ್ಯಾಯ ಧರ್ಮದ ಪರ ಅಂತ ಹೇಳೋದೇ ಸರಿ ಅನ್ಸುತ್ತೆ. ಇವತ್ತಿನ ಈ ಸಂಚಿಕೆಯಲ್ಲಿ ವಿದುರ ಹೇಳಿದ ಕೆಲವು ಕಠೋರ ಸತ್ಯಗಳನ್ನು ಕೇಳೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಈ ಮನಸ್ಸು ಅನ್ನೋದು ಒಂದು ವಿಚಿತ್ರ ಮರ್ಕಟ. ನಾವು ಮಾಡ್ತಾ ಇರೋದು ತಪ್ಪು ಅನ್ನೋದು ಗೊತ್ತಾಗುತ್ತೆ, ಇದ್ರ ನಡುವೆ ನಾವೇ ಸರಿ ಅನ್ನೋ ಥರ ಬಿಂಬಿಸುತ್ತೆ. ಇದೊಂದು ದ್ವಂದ್ವ. ಇಂಥ ದ್ವಂದ್ವನೇ ನಮ್ಮ ನಿದ್ದೆಯನ್ನು ಕಿತ್ಕೊಂಡ್ಬಿಡುತ್ತೆ. ಹೌದು ರೀ. ಅದಕ್ಕೆ ಅವಿವೇಕಿ ಹಾಗೂ ಮೂರ್ಖರ ಲಕ್ಷಣಗಳೇನು ಅಂತ ಧೃತರಾಷ್ಟ್ರ ವಿದುರನ್ನ ಕರೆದು ಕೇಳ್ತಾನೆ. ಆಗ ವಿದುರ ಮುಗುಳ್ನಕ್ಕು ಹೇಳ್ತಾನೆ, ಯಾರು ಉನ್ನತ ಆದರ್ಶಗಳಿಗಾಗಿ ಸದಾಕಾಲ ಹಂಬಲಿಸ್ತಾರೆ, ಹಾಗೆ ಆತ್ಮಜ್ಞಾನ, ಪ್ರಯತ್ನಶೀಲತೆ, ತಾಳ್ಮೆ ಮತ್ತು ಸದ್ಗುಣಗಳನ್ನೇ ಆಸ್ತಿಯನ್ನಾಗಿ ಮಾಡ್ಕೊಳ್ತಾನೆ ಅಂಥವನು ಕಾಮ, ಕ್ರೋಧ, ಮದ, ಮೋಹ, ಮಾತ್ಸರ್ಯಗಳು, ಸಂತೋಷ, ದುಃಖಗಳು ವಿಚಲಿತಪಡಿಸಲಾಗಲ್ಲ. ಅವನು ಇಹ ಮತ್ತು ಪರ ಎರಡಕ್ಕೂ ಅಂಟಿಕೊಳ್ಳದೆ ಬದುಕುವಂಥವನು. ಅಂಥವನನ್ನ ವಿವೇಕಿ ಅಂತ ಕರೀತಾರೆ. ರಾಜ, ಯಾರನ್ನ ದುರಹಂಕಾರ ಆಳೋದಕ್ಕೆ ಶುರು ಮಾಡುತ್ತೆ, ಯಾರ ಪಾಲಿಗೆ ಎಲ್ಲ ಶಾಸ್ತ್ರಗಳು ವಿರೋಧಿ ಮಾಡ್ತಾ ಎಲ್ಲವುದನ್ನು ಉಡಾಫೆಯಿಂದ ನೋಡ್ತಾ ಇರ್ತಾರೋ, ಯಾರು ಹೊಟ್ಟೆ ಕಿಚ್ಚು ಪಡ್ತಾರೋ, ವಿವೇಚನೆಯನ್ನು ಮರೆತು ಸತ್ಸಂಗವನ್ನು ತೊರೆದಿರ್ತಾರೋ ಅಂಥವರನ್ನ ಮೂರ್ಖರು ಅಂತಾರೆ. ವಿವೇಕಿಯಾದವನು ಒಂದರ ಸಹಾಯದಿಂದ ಎರಡನ್ನು ವಿವೇಚಿಸಬೇಕು, ನಾಲ್ಕನ್ನು ಬಳಸಿ ಮೂರನ್ನು ನಿಯಂತ್ರಿಸಬೇಕು, ಐದನ್ನು ಗೆದ್ದು ಆರನ್ನು ತಿಳಿದಿರಬೇಕು, ಏಳರಿಂದ ದೂರ ಇದ್ದು ಸುಖವಾಗಿರಬೇಕು. ಅಂದ್ರೆ ಬುದ್ಧಿಯ ಸಹಾಯದಿಂದ ಸರಿ ಮತ್ತು ತಪ್ಪುಗಳನ್ನ ವಿವೇಚಿಸಬೇಕು. ಸಾಮ, ದಾನ, ಭೇದ ಮತ್ತು ದಂಡ ಅಂದ್ರೆ ಮಿತ್ರ, ಶತ್ರು, ಅಪರಿಚಿತ ಈ ಮೂರನ್ನೂ ನಿಭಾಯಿಸಬೇಕು. ಇನ್ನು ಐದು ಇಂದ್ರಿಯಗಳ ಮೂಲಕ ಸಂಧಿ ನಿಗ್ರಹ ಇತ್ಯಾದಿಗಳನ್ನ ಅರಿತಿರ್ಬೇಕು. ಹಾಗೆ ಹೆಂಗಸರು, ಜೂತ, ಬೇಟೆ, ಕೆಟ್ಟ ಮಾತುಗಳು, ಕುಡಿತ, ಅತಿರೇಕದ ಶಿಕ್ಷೆ ಹಾಗೂ ಸಂಪತ್ತು ಇದನ್ನ ಹಿಡಿತದಲ್ಲಿಟ್ಕೋಬೇಕು. ಇಲ್ಲದೆ ಇದ್ರೆ ಮನುಷ್ಯನನ್ನ ಅದೆಲ್ಲ ಸರ್ವನಾಶ ಮಾಡ್ಬಿಡುತ್ತೆ. ಸಾತ್ವಿಕತೆಗಿಂತಲೂ ದೊಡ್ಡ ಗುಣ ಇಲ್ಲ, ಕ್ಷಮೆಗಿಂತಲೂ ಶಾಂತಿಯನ್ನು ಕೊಡುವುದು ಮತ್ತೊಂದಿಲ್ಲ, ಜ್ಞಾನಕ್ಕಿಂತಲೂ ದೊಡ್ಡ ತೃಪ್ತಿ ಬೇರ್ಯಾವುದೂ ಇಲ್ಲ, ದಯೆಗಿಂತಲೂ ದೊಡ್ಡ ಸುಖ ಮತ್ಯಾವುದೂ ಇಲ್ಲ.
ಕಾಮ, ಕ್ರೋಧ, ಲೋಭ ಇದು ಆತ್ಮವನ್ನು ನಾಶ ಮಾಡುತ್ತೆ. ಇತರರನ್ನು ದ್ವೇಷಿಸದೆ ಎಲ್ಲರಲ್ಲೂ ದಯೆಯಿಂದ, ಅಹಂಕಾರದಿಂದ ಮಾತುಗಳನ್ನಾಡದೆ ಜಗಳವನ್ನು ಕೂಡ ಕ್ಷಮಿಸಿಬಿಡೋರನ್ನ ಶ್ರೇಷ್ಠ ಅಂತಾರೆ. ಮದ್ಯದ ಮತ್ತಿಗಿಂತಲೂ ಶ್ರೀಮಂತಿಕೆಯ ಮತ್ತು ಹೆಚ್ಚು ಅಪಾಯಕಾರಿ. ಏಕೆಂದ್ರೆ ಶ್ರೇಷ್ಠತೆಯ ಮತ್ತು ಅದು ಒಳ್ಳೇದಲ್ಲ. ಈ ವಿಧಿ ಇದೆಯಲ್ಲ, ಯಾರನ್ನು ಸೋಲಿಸ್ಬೇಕು ಅಂತ ನಿರ್ಧರಿಸಿತ್ತೋ ಅದು ಯಾರಿಗೂ ಗೊತ್ತಾಗೋದೇ ಇಲ್ಲ. ಆದ್ರೆ ಅವ್ರು ಮಾಡೋ ಕೆಲಸ ಹೀನವಾಗಿರುತ್ತೆ. ಬುದ್ಧಿ ಮಂದವಾಗಿ ಸರ್ವನಾಶ ಹತ್ತಿರವಾದಾಗ ತಪ್ಪು ಕೂಡ ಅವ್ರಿಗೆ ಸರಿಯಾಗೇ ಕಾಣುತ್ತೆ. ಮಂದ ಬುದ್ಧಿ ಸೋಲಿಗೆ ಕಾರಣ ಆಗುತ್ತೆ. ಇನ್ನು ಭಗವಂತ ಕೋಲ್ ಹಿಡ್ಕೊಂಡು ಬುದ್ಧಿ ಹೇಳೋ ಮೇಷ್ಟ್ರು ಅಲ್ಲ. ಒಬ್ಬ ವ್ಯಕ್ತಿ ಎಷ್ಟರ ಮಟ್ಟಿಗೆ ಗುಣವಂತ, ಶೀಲವಂತ, ಧರ್ಮನಿಷ್ಠ ಅನ್ನೋದನ್ನ ನೋಡಿ ಅವರ ಬುದ್ಧಿ ಕೊಡ್ತಾನೆ. ತ್ಯಾಗ, ಅಧ್ಯಯನ, ತಪಸ್ಸು, ದಾನ, ಕ್ಷಮೆ, ಕರುಣೆ, ತೃಪ್ತಿ ಎಲ್ಲವೂ ಪರೀಕ್ಷೆ. ಹಾಗೆ ನಾವು ಕೆಲವು ಕಡೆ ಯಾವುದೇ ವಿಚಾರ ಹೇಳಬೇಕಾದ್ರೂ ಸದಾಕಾಲ ಸರ್ವರಿಗೂ ಹಿತವಾಗೋ ಹಾಗೆ ನುಡಿತಾ ಇರಬೇಕು. ರಾಜ ಧೃತರಾಷ್ಟ್ರ ಶ್ರೀಕೃಷ್ಣ ಹೇಳಿದ ಮಾತನ್ನು ಹೇಳ್ತೀನಿ ಕೇಳು. ಸತ್ಯವಾದ ಮಾತನ್ನು ಹೇಳಬೇಕಾದ್ರೂ ಪ್ರಿಯವಾದ ಮಾತನ್ನೇ ಹೇಳ್ಬೇಕಂತೆ. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನಾ ಬ್ರೂಯಾತ್ ಸತ್ಯಮ ಪ್ರಿಯಂ. ಸತ್ಯವನ್ನೇ ಹೇಳು, ಪ್ರಿಯವಾದ ಸತ್ಯವನ್ನೇ ಹೇಳು, ಅಪ್ರಿಯವಾದ ಸತ್ಯವನ್ನು ಹೇಳದೇ ಇರೋದೇ ಒಳ್ಳೇದು ಅಂತಾನೆ. ಹಾಗೆ ಅದಕ್ಕೆ ಹೇಳೋದು ಪುನರಪಿ ಜನನಂ ಪುನರಪಿ ಮರಣಂ. ಮನುಷ್ಯ ಮತ್ತೆ ಮತ್ತೆ ಹುಟ್ಟುತ್ತಾನೆ, ಮತ್ತೆ ಮತ್ತೆ ಸಾಯ್ತಾನೆ. ಬದುಕಿರುವಷ್ಟು ದಿನ ಕುಗ್ತಾನೆ, ಹಿಗ್ತಾನೆ, ಬೇಡ್ತಾನೆ, ಬೇಡಲ್ಪಡ್ತಾನೆ, ಅಳ್ತಾನೆ, ಅಳಲ್ಪಡಿಸ್ತಾನೆ, ನಗ್ತಾನೆ, ನಗಲ್ಪಡಿಸ್ತಾನೆ. ಸುಖ ದುಃಖಗಳು, ಸಮೃದ್ಧಿ, ಲಾಭ ನಷ್ಟಗಳು, ಸಾವು ನೋವು, ಬದುಕುಗಳು ಮನುಷ್ಯನಾದ ಪ್ರತಿಯೊಬ್ಬರಿಗೂ ಬರುತ್ತೆ. ಆತ್ಮ ಸಂಯಮ ಉಳ್ಳವನು ಹಿಗ್ಲೂಬಾರ್ದು, ಕುಗ್ಲೂಬಾರ್ದು. ಸುಖ ದುಃಖಗಳು ತಾತ್ಕಾಲಿಕ. ರಾಜ ಧೃತರಾಷ್ಟ್ರ, ರಾತ್ರಿ ನಿದ್ದೆ ಯಾಕೆ ಬರೋದಿಲ್ಲ ಗೊತ್ತಾ? ರಾತ್ರಿ ನಮ್ಮನ್ನ ಸುಖವಾಗಿ ನಿದ್ರೆ ಬರುವಂಥ ಕೆಲಸಗಳನ್ನ ನಾವು ಹಗಲಲ್ಲಿ ಮಾಡಬೇಕು. ವೃದ್ಧಾಪ್ಯದಲ್ಲಿ ಸುಖವಾಗಿರ್ಬೇಕು ಅಂದ್ರೆ ಯೌವನದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಬೇಕು. ಪರದಲ್ಲಿ ಸುಖವಾಗಿರ್ಬೇಕು ಅಂದ್ರೆ ಇಹದಲ್ಲಿ ಅಂದ್ರೆ ಬದುಕಿರುವಾಗ ಒಳ್ಳೆ ಕೆಲಸಗಳನ್ನು ಮಾಡಬೇಕು. ಮುಖ್ಯವಾಗಿ ಕೋಪ ಅನ್ನೋದು ಕಹಿಯೋ ಖಾರವೋ ಬಿಸಿಯೋ ಆದ ದ್ರವ ಇದ್ದ ಹಾಗೆ, ಅದರ ಪರಿಣಾಮ ನೋವು. ವಿವೇಕಿಗಳಾದವರು ಅದನ್ನ ನುಂಗಿ ಬಿಡ್ತಾರೆ. ಅತಿಯಾದ ಅಹಂಕಾರ, ಅತಿಯಾದ ಮಾತು, ಅತಿಯಾಗಿ ತಿನ್ನೋದು, ಶೀಘ್ರ ಕೋಪ, ತೀವ್ರ ಸುಖಾಭಿಲಾಷೆ ಇವೆಲ್ಲ ಮನುಷ್ಯನ ಆಯಸ್ಸನ್ನು ಕಡಿಮೆ ಮಾಡುತ್ತೆ ಮತ್ತು ನಿದ್ದೆಗೆಡಿಸುತ್ತೆ. ಸದಾ ಆತಂಕ, ಗೊಂದಲ, ಭಯ, ನಿರಾಶೆಯನ್ನು ಕೊಡುತ್ತೆ. ರಾಜ, ಯಾರು ಕೋಪವನ್ನು ಹೊರಗೆ ಹಾಕೋದಿಲ್ವೋ, ಯಾರು ಕಲ್ಲು ಮಣ್ಣು ಬಂಗಾರಗಳನ್ನು ಸರಿಸಮನಾಗಿ ನೋಡ್ತಾರೋ, ಯಾರು ಇಷ್ಟ ಅನಿಷ್ಟಗಳಿಂದ ದೂರ ಇರ್ತಾರೋ ಅಂಥವರು ನಿಜವಾದ ಯೋಗಿಗಳಾಗ್ತಾರೆ. ತೀಕ್ಷ್ಣ ಬುದ್ಧಿ, ಮನಃಶಾಂತಿ, ಆತ್ಮ ಸಂಯಮ, ಮೃದುಭಾಷೆಗಳು, ಸಚ್ಚಾರಿತ್ಯ ಇದೆಲ್ಲ ವಿವೇಕಿಗಳ ಲಕ್ಷಣ.
ಸುಖ ದುಃಖಗಳು ತಾತ್ಕಾಲಿಕ, ಜೀವನ ನಿರಂತರ. ಹೀಗೆ ವಿದುರ ಸಾಕಷ್ಟು ವಿಚಾರಗಳನ್ನ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಇದು ನಮ್ಮ ಜೀವನಕ್ಕೂ ಒಂದು ಒಳ್ಳೆ ಪಾಠ ಅನ್ಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನೋಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.